ಇವತ್ತು ಇಡೀ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಲ್ಲ, ಇಡೀ ಭಾರತನೇ ಖುಷಿ ಪಡೋಂಥ ಸುದ್ದಿ. ಏಕೆಂತಂದ್ರೆ ನೀವು ಬೆಳಗ್ಗೆಯಿಂದ ನ್ಯೂಸ್ಗಳಲ್ಲೆಲ್ಲ ನೋಡಿದ್ದೀರಾ, ಎಲ್ಲಾ ರೀತಿಯ ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ the Promotion and Regulation of Online Games Bill two thousand twenty five ನ ಇವತ್ತು ಲೋಕಸಭೆಯಲ್ಲಿ ಪಾಸ್ ಆಗಿದೆ. ಈ ಒಂದು ಬಿಲ್ ಅಲ್ಲಿ ಯಾವ್ಯಾವ ರೀತಿ ರೂಲ್ಸ್ ಇದೆ, ಏನೇನು ಲೀಗಲ್ ಎನ್ಫೋರ್ಸ್ಮೆಂಟ್ಗಳು ಈ ಬಿಲ್ ಮುಖಾಂತರ ಬಂದಿದೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?
ಇಂಡಿಯಾದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಿಗೆ ಅಂತ ಹೇಳಿ ಸಪ್ರೇಟ್ ಆಗಿ ಒಂದು ರೆಗ್ಯುಲೇಷನ್ ಆಗಲಿ ಅಥವಾ ರೂಲ್ಸ್ ಆಗಲಿ ಇರಲಿಲ್ಲ. ಮೊದಲು ಈ ಬೆಟ್ಟಿಂಗ್ ರಿಲೇಟೆಡ್ ಸಂಬಂಧಪಟ್ಟಂಗೆ the Public Gambling Act eighteen sixty seven, the Prize Competition Act nineteen fifty five and Information Technology Act ಈ ಮೂರು ಮಾತ್ರ ವರ್ಕ್ ಆಗ್ತಾ ಇತ್ತು. ಆದರೆ ಇಲ್ಲೂ ಕೂಡ ನೀವು ಎಕ್ಸಾಕ್ಟ್ ಆಗಿ ಆನ್ಲೈನ್ ಬೆಟ್ಟಿಂಗ್ನ ಮಾಡಿದರೆ ಯಾವ ರೀತಿ ಶಿಕ್ಷೆ ಆಗಬೇಕು ಅನ್ನೋದು ಎಲ್ಲೂ ಕೂಡ ಇರಲಿಲ್ಲ. ಆದರೆ ಫಸ್ಟ್ ಟೈಮು ಇಂಡಿಯಾದಲ್ಲಿ ಇವತ್ತು ಮತ್ತೆ ನಿನ್ನೆ the Promotion and Regulation of Gambling Bill two thousand twenty ಫೈವ್ನ ತಂದಿರೋದು ಸಪ್ರೇಟಾಗಿ ಆನ್ಲೈನಲ್ಲಿ ಬೆಟ್ಟಿಂಗ್ ಮಾಡ್ತಕ್ಕಂಥ ಕಂಪ್ನಿಗಳಿಗಾಗಿರ್ಬೋದು ಅಥವಾ ಅವುಗಳನ್ನ ರೆಗ್ಯುಲೇಟ್ ಮಾಡೋಕ್ಕೆ ಅಂತೇಳಿ ಬಿಲ್ಲು ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಸರ್ಕಾರ ಇದೇ ರೀತಿ ಯೋಚನೆ ಮಾಡುತ್ತೆ, ಅಲ್ಲ ಈ ಥರ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳ ವಿರುದ್ಧ ಯಾವುದಾದ್ರೂ ಹೋರಾಡಬೇಕು ಅಂತಂದ್ರೆ ಸಪ್ರೇಟಾಗಿ ಒಂದು ರೂಲ್ಸ್ ಇಲ್ಲ, ಇದನ್ನ ಹೆಂಗಪ್ಪ ನಾವು ಫೇಸ್ ಮಾಡೋದು ಅಂತನ್ಬಿಟ್ಟು ಆವಾಗಿಂದನೂ ಕೂಡ ಇದ್ರ ಮೇಲೆ ವರ್ಕ್ ಮಾಡೋಕ್ಕೆ ಶುರು ಮಾಡುತ್ತೆ. ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆನೇ ಯಾಕೆ ಮಾಡಬೇಕು ಒಂದು ರೂಲ್ಸನ್ನ ಅಂತ ಹೇಳೋದಾದ್ರೆ, ಒಂದು ಈ ಅಡಿಕ್ಷನ್ ಅನ್ನ ಯುವಜನತೆಯಿಂದ ತಪ್ಸಕ್ಕೆ, ಜೊತೆಗೆ ಎಷ್ಟೋ ಜನ ಸೂಸೈಡ್ಗಳನ್ನ ಮಾಡ್ಕೋತಾ ಇದ್ರು. ಅದಲ್ಲದೆ ಮನಿ ಲ್ಯಾಂಡ್ರಿಂಗ್ ನಡೀತಾ ಇತ್ತು. ಮನಿ ಲ್ಯಾಂಡ್ರಿಂಗ್ ಅಂತಂದ್ರೆ ವಿದೇಶಗಳಿಗೆ ನಮ್ಮ ಹಣ ಗೌರ್ಮೆಂಟ್ಗೆ ಗೊತ್ತಿಲ್ಲದೇನೆ ಒಳಹರಿವಿಂದ ಹೊರಗಡೆ ಹೋಗಂತದ್ದಾಗಿರುತ್ತೆ. ಆಮೇಲೆ ಟೆರರಿಸಂ ಫಂಡಿಂಗು ಕೂಡ ಈ ಕಾನೂನು ಬಾಹಿರ ಅಪ್ಲಿಕೇಶನ್ಗಳ ಮುಖಾಂತರ ನಡೀತಾ ಇತ್ತು. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇನ್ ಕೇಸ್ ನೀವು ಯಾರನ್ನಾದ್ರೂ ಈ ತರ ಕಾನೂನು ಬಾಹಿರ ಬೆಟ್ಟಿಂಗ್ ಆ್ಯಪ್ಗಳನ್ನ ಅವ್ರು ಏನಾದ್ರು ಪ್ರಮೋಟ್ ಮಾಡಿದ್ರು ಅಂತಂದ್ರೆ ಅವರು ಟೆರರಿಸ್ಟ್ಗಳಿಗೆ ನಮ್ಮ ದುಡ್ಡನ್ನ ಫಂಡ್ ತರ ಮಾಡಿಸಿ ಕೊಡ್ತಾ ಇದ್ದಾರೆ ಅಂತ ಅರ್ಥ. ಬರೀ ರಾಜ್ಯದಲ್ಲ, ಇಡೀ ಭಾರತದಲ್ಲಿ ಬೆಟ್ಟಿಂಗ್ ದಂಧೆಗೆ ಸಿಲುಕಾಕೊಂಡಂತ ಯುವ ಜನತೆ ಎಷ್ಟೋ ಜನ ದುಡ್ಡು ಮಾಡ್ಬೋದು ದುಡ್ಡು ಮಾಡ್ಬೋದು ಅನ್ನೋ ಆಸೆಯಿಂದ ಅದರಲ್ಲಿ ಹೋಗಿ ಸಿಲುಕೊಂಡು ಅದರಿಂದ ಹೊರಗಡೆ ಬರೋಕ್ಕಾಗದೆ ಕೊನೆಗೆ ಸೂಸೈಡ್ನ ಕೂಡ ಮಾಡ್ಕೊಂಡಂತ ಎಷ್ಟೋ ಕೇಸ್ಗಳು ನಡೆದಿದೆ. ಇದನ್ನೆಲ್ಲನೂ ಮನಸ್ಸಲ್ಲಿ ಇಟ್ಕೊಂಡೇನೆ ಸರ್ಕಾರ ಇದಕ್ಕೊಂದು ಬಿಲ್ನ ಸಪರೇಟಾಗಿ ನಾವು ಮಾಡಬೇಕು ಅಂತ ಹೇಳಿ ನಿರ್ಧಾರ ತಗೊಂಡಿದ್ದು. ಅದರ ಪರಿಣಾಮನೇ ಇವತ್ತು ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಪರೇಟಾಗಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ರೆಗ್ಯುಲೇಟ್ ಮಾಡೋಕ್ಕೆ ಅಂತ ಹೇಳಿ ಈ ಬಿಲ್ನ ಪಾಸ್ ಮಾಡಿದ್ದಾರೆ. ನಿನ್ನೆ ಕ್ಯಾಬಿನೆಟ್ ಅಲ್ಲಿ ಅಫಿಷಿಯಲ್ ಆಗಿ ಈ ಆನ್ಲೈನ್ ಗೇಮಿಂಗ್ ಬಿಲ್ ಅನ್ನ ಅಪ್ರೂವ್ ಮಾಡ್ತಾರೆ. ಇವತ್ತು ಅಂತಂದ್ರೆ ಆಗಸ್ಟ್ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ Union I T Minister Ashwini Vaishnaw ಅವರಿಂದ ಈ ಒಂದು ಬಿಲ್ಲು ಮಂಡನೆ ಆಗುತ್ತೆ. ಹಾಗಾದ್ರೆ ನಿಮಗೆ the Promotion and Regulation of Online Gaming Bill ಅಲ್ಲಿ ಯಾವ್ಯಾವ ರೀತಿ ಲಾಸ್ಗಳನ್ನ ಹೇಳಿದ್ದಾರೆ, ಜೊತೆಗೆ ಇನ್ ಕೇಸ್ ಏನಾದರೂ ಈ ರೂಲ್ಸ್ಗಳನ್ನ ತಪ್ತು ಅಂತಂದ್ರೆ ಯಾವ್ಯಾವ ರೀತಿ ಶಿಕ್ಷೆಯನ್ನ ಕಂಪ್ಲೀಟ್ ಡೀಟೇಲ್ಸ್ನ ಕೂಡ ನಾನು ಹೇಳ್ತೀನಿ. ಫಸ್ಟ್ ಒಂದು ಬರ್ತಾ ಇರ್ತಕ್ಕಂಥದ್ದು ನಾನು ಕೇಳ್ತಾ ಇದ್ರೆ ನಿಜವಾಗ್ಲೂ ಖುಷಿ ಆಗ್ತಾ ಇದೆ, ಒಂಥರ ಗತ್ತು ಗರ್ವ ಅನ್ನಿಸ್ತಾ ಇದೆ. ಯಾಕೆ ಅಂತಂದ್ರೆ total ban on real money gaming ಅಂತ ಹೇಳ್ತಾ ಇದೆ. If it is skill based or chance based ಅಂತಂದ್ರೆ ಇಷ್ಟು ದಿನ ಇವ್ರುಗಳು ಏನೊಂದು ಲೂಪ್ ಹೋಲ್ನ ಬಳಸ್ಕೊಂಡು ಇದು ಸ್ಕಿಲ್ ಬೇಸ್ಡ್ ಆ್ಯಪು, ಇದರಲ್ಲಿ ಯಾವುದೇ ರೀತಿ ನಾವು ಚಾನ್ಸನ್ನ ಕೊಟ್ಟು ದುಡ್ಡು ಗೆಲ್ಲಂಥದ್ದಲ್ಲ, ಹಂಗಾದ್ರೆ ಇದು ಗ್ಯಾಮ್ಲಿಂಗ್ ಅಲ್ಲ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕೆ ಒಂದೇ ಒಂದ್ಸಲ ಕಡಿವಾಣ ಹಾಕ್ಬಿಟ್ರು. ಯಾಕೆ ಅಂತಂದರೆ ನೀನು ಸ್ಕಿಲ್ ಬೇಸ್ಡ್ ಆದರೂ ಮಾಡು ಗುರು, ಅಥವಾ ನೀನು ಚಾನ್ಸ್ ಬೇಸ್ಡ್ ಆದರೂ ಮಾಡು, ಅಪ್ಲಿಕೇಶನ್ನ ನಡೆಸ್ದೆಯಾ ಅಪ್ಲಿಕೇಶನ್ ನಡೆಸ್ಕೋ, ಆದರೆ ಯಾವುದೇ ಕಾರಣಕ್ಕೂ ಅದರಲ್ಲಿ ದುಡ್ಡು ಬರಬಾರ್ದು ಅಂತ ಹೇಳಿದ್ದಾರೆ. ಸೊ ಇದ್ರ ಜೊತೆಗೆ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಬ್ಯಾಂಕ್ಗಳಲ್ಲಿ ಈ ಥರ ಬೆಟ್ಟಿಂಗ್ ಸೈಟ್ಗಳಿಗೆ ಈಗ ಬೋನಸ್ ಕೊಟ್ಟಿರ್ತಾರೆ, ಬೋನಸ್ ಖಾಲಿ ಆಗುತ್ತೆ. ಅದಾದಮೇಲೆ ನೀವು ದುಡ್ಡು ಹಾಕಬೇಕು ಅಂತಂದರೆ ಎ ಟಿ ಎಮ್ಮು ಯು ಪಿ ಐನೋ ಬಳಸ್ತಿರಲ್ಲ ಅಂತಂದರೆ ಬ್ಯಾಂಕಿಂದ ಈ ಅಪ್ಲಿಕೇಶನ್ಗಳಿಗೆ ದುಡ್ಡೇ ಬರದೇ ಇರೋ ರೀತಿ ಇದನ್ನು ಪ್ರಾಹಿಬಿಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇದು ಎಂಥ ಒಂದು ಪಾಯಿಂಟು ಅಂತಂದರೆ ಇನ್ಮೇಲೆ ಪೇಪೆ ಆಡಿ ಆ ಸರ್ಕಲ್ಗೆ ಬನ್ನಿ ಈ ಸರ್ಕಲ್ಗೆ ಬನ್ನಿ ಕೋಟ್ಯಾಧೀಶ್ವರರಾಗಿ ಅಂತ ಹೇಳಂಥ ಯಾವುದೇ ಪಿತೂರಿಗಳು ನಡೆಯೋದಿಲ್ಲ, ನಡೆಯೋಕ್ಕೆ ಈ ಹೊಸ ಬಿಲ್ಲು ಬಿಡೋದು ಇಲ್ಲ. ಪ್ರಮೋಷನ್ ಆಫ್ ಇ ಸ್ಪೋರ್ಟ್ಸ್. ಈಗ ಎರಡನೇ ಪಾಯಿಂಟು ಇ ಸ್ಪೋರ್ಟ್ಸ್ ಅಂತ ಹೇಳ್ತಾ ಇದ್ದಾರೆ. ಇ ಸ್ಪೋರ್ಟ್ಸ್ ಅಂತಂದ್ರೆ ಆನ್ಲೈನ್ ಗೇಮಿಂಗ್ಗಳನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ವಿಚಾರನ ಈಗ ಹೇಳ್ತಾ ಇದೆ. ಅಥವಾ ಆನ್ಲೈನ್ ಗೇಮಿಂಗ್ಗೆ ಅಂತ ಒಂದು ಸಪರೇಟ್ ಬಿಲ್ ಬಂದಿದೆ ಅಂತಂದ್ರೆ ದೊಡ್ಡ ದೊಡ್ಡ ಗೇಮ್ಗಳೆಲ್ಲ ಆಡ್ತಾ ಇರ್ತಕ್ಕಂಥವ್ರು ಅಥವಾ ಗೇಮರ್ಸ್ಗಳಿಗೂ ಕೂಡ ಇವಾಗ ಇದರಲ್ಲಿ ಒಂದು ಭಯ ಬಂದಿರುತ್ತೆ. ಪಬ್ಜಿ ಇಂಡಿಯಾದಲ್ಲಿ ಬ್ಯಾನ್ ಆಯ್ತಲ್ಲ, ಆ ಥರ ಇದರಿಂದ ಬೇರೆ ಗೇಮ್ ಏನಾದರೂ ಬ್ಯಾನ್ ಆಗ್ಬೋದಾ ಅಂತ. ಆದರೆ ಖಂಡಿತ ಅದಾಗಲ್ಲ. ಅದನ್ನೇ ಎರಡನೇ ಪಾಯಿಂಟಲ್ಲಿ ಹೇಳಿರೋದು, ಪ್ರಮೋಷನ್ ಆಫ್ ಇ ಸ್ಪೋರ್ಟ್ಸ್ ಅಂತ ಹೇಳಿದ್ದಾರೆ. ಅಂತಂದರೆ ಈಗ ಯಾವುದು ಇಂಡಿಯಾದಲ್ಲಿ ಲೀಗಲ್ ಇರ್ತಕ್ಕಂಥ ಗೇಮ್ಸ್ಗಳು ಇವೆಲ್ಲ ನಡೀತಾ ಇದೆಯಲ್ಲ, ಅವುಗಳಿಗೆ ಉತ್ತೇಜನನ ಕೊಡ್ತಾರೆ, ಜೊತೆಗೆ ಟೂರ್ನಮೆಂಟ್ಸ್ಗಳನ್ನ ಕೂಡ ಮಾಡ್ತಾರೆ. ಸೊ ಯಾವುದ್ರ ಮುಖಾಂತರ ಮಾಡ್ತಾರೆ ಅಂತಂದರೆ youth affairs and sports ministry ಕಡೆಯಿಂದ ಇವುಗಳಿಗೆಲ್ಲದಕ್ಕೂ ಕೂಡ ಎಂಕರೇಜ್ ಕೊಡ್ತಾರೆ. ಒಂದೇ ಒಂದು ರೂಲ್ ಏನು ಅಂತಂದರೆ ತಮ್ಮ ರೂಲು, ಇದರಲ್ಲಿ ಮನಿ ಇನ್ವೆಸ್ಟ್ಮೆಂಟ್ ಬರಬಾರ್ದು. ಅದೇನಾದರೂ ಬಂತು ಅಂತಂದರೆ ಅವು ಇದರಲ್ಲಿ ಬ್ಯಾನ್ ಆಗುತ್ತೆ. ಇನ್ ಕೇಸ್ ನೀವು ಗೇಮರ್ ಆಗಿದ್ದು ಅಥವಾ ಕಂಟೆಂಟ್ ಕ್ರಿಯೇಟರ್ ಆಗಿದ್ದು ನೀವು ಗೇಮ್ನ ನಡೆಸ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ನಿಮಗೆ ಸ್ವಾಗತ ಸಿಗುತ್ತೆ. ಈ ಒಂದು ಬಿಲ್ಲಿಂದ ಗೇಮರ್ಸ್ಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಮೂರನೇದು sports to educational, cultural and social games. Example ಹೇಳೋದಾದರೆ ನಿಮಗೆ ಯಾವುದಾದ್ರೂ ಒಂದು ಎಜುಕೇಷನಲ್ ಟೈಪ್ ಗೇಮ್ಸ್ಗಳಾಗಿರ್ಬೋದು ಅಥವಾ ಕಲ್ಚರಲ್ ಗೇಮ್ಸ್ಗಳಾಗಿರ್ಬೋದು ಅಂತಂದರೆ ನಿಮಗೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ವಿತೌಟ್ ಮನಿ ಇನ್ವೆಸ್ಟ್ ಮಾಡದೆ ಯಾವುದಾದ್ರೂ ಒಳ್ಳೆ ರೀತಿ ಗೇಮ್ಗಳು ಲೈಸೆನ್ಸ್ನ ಈ ಮಿನಿಸ್ಟ್ರಿಗಳಿಂದ ಪಡ್ಕೊಂಡಿರ್ತಕ್ಕಂಥ ಗೇಮ್ಸ್ಗಳಿಗೆ ಉತ್ತೇಜನ ಸಿಗುತ್ತೆ, ಅವುಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಬೈ ಯಾವುದರಿಂದ ಅಂತಂದರೆ Ministry of Electronics and Information Technology and Ministry of Information and Broadcasting ಮುಖಾಂತರ ಇವುಗಳಿಗೂ ಕೂಡ ಸಪೋರ್ಟ್ ಸಿಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ. ನಾಲ್ಕನೇದು ನ್ಯಾಷನಲ್ ಆನ್ಲೈನ್ ಗೇಮಿಂಗ್ ಕಮಿಷನನ್ನು ಫಾರಮ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂತಂದರೆ ಒಂದು ಒಂದು ಈಗ ಹೆಂಗೆ ಒಂದು ದಳ, ಈಗ ಲೈಕ್ ಎಕ್ಸ್ ಎಕ್ಸಾಂಪಲ್ ನಿಮ್ಗೆ ಹೇಳೋದಾದರೆ ಸಿ ಸಿ ಬಿ ಅಥವಾ ಪೊಲೀಸ್ ದಳ ಈ ಥರ ಇರುತ್ತಲ್ಲ, ಆ ಥರ ನ್ಯಾಷನಲ್ ಆನ್ಲೈನ್ ಗೇಮಿಂಗ್ ಕಮಿಷನ್ ಒಂದನ್ನು ಸೆಟ್ ಮಾಡ್ತಾರೆ. ಇದನ್ನು ಯಾಕಪ್ಪ ಸೆಟ್ ಮಾಡ್ತಾರೆ ಅಂತಂದರೆ ಇಂಥ ಕಳ್ಳರುಗಳನ್ನೆಲ್ಲ ರೆಗ್ಯುಲೇಟ್ ಮಾಡೋಕ್ಕೆ. ಎಕ್ಸಾಂಪಲ್, ಈಗ ಯಾವನೋ ಒಬ್ಬ ಇಲ್ಲಿಗಲ್ ಬೆಟ್ಟಿಂಗ್ ಆ್ಯಪ್ನ ಇಲ್ಲಿ ಪ್ರಮೋಟ್ ಮಾಡ್ತಾ ಇದ್ದಾನೆ ಅಂತಂದರೆ ಅವನನ್ನು ಕಣ್ಗಾವಲು ಮಾಡೋಕ್ಕೆ, ಇಂಥವ್ರುಗಳನ್ನು ಎಳೆಯೋಕ್ಕೆ, ಜೊತೆಗೆ ಇವ್ರುಗಳಿಗೆ ಶಿಕ್ಷೆನ ಕೊಡೋಕ್ಕೆ, ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಒಂದು ಸಿಸ್ಟಮ್ ಬೇಕಲ್ಲ, ಆ ಸಿಸ್ಟಮ್ನ ಈ ನ್ಯಾಷನಲ್ ಆನ್ಲೈನ್ ಗೇಮಿಂಗ್ ಕಮಿಷನನ್ನು ಮಾಡ್ತಾರೆ. ನನಗನ್ಸೋ ಪ್ರಕಾರ ಇವಾಗ ಹೆಂಗೆ ಇದು ಕೇಂದ್ರ ಸರ್ಕಾರ ಮಾಡಿರೋದ್ರಿಂದ ಡೆಲ್ಲಿನಲ್ಲೊಂದು ಅಥವಾ ಬೆಂಗಳೂರಲ್ಲೊಂದು ಅಥವಾ ಹೈದರಾಬಾದಲ್ಲೊಂದು ಈ ಥರ ಎಲ್ಲ ಸ್ಟೇಟ್ಗಳಲ್ಲೂ ಕೂಡ ಒಂದೊಂದು ಈ ಥರ ಇನ್ನು ಮುಂದೆ ಹೆಂಗೆ ಒಂದು fire station, police station, like C C B ಇವೆಲ್ಲ ಇದೆಯಲ್ಲ, ಆ ಥರ ಇದು ಕೂಡ ಒಂದು ಎಕ್ಸ್ಟ್ರಾ ವಿಂಗು ಆಗೋಂಥ ಸಾಧ್ಯತೆ ಇರುತ್ತೆ. ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗೆ ಅನ್ನಿಸ್ತಾ ಇರೋದನ್ನ ಹೇಳ್ತಾ ಇದ್ದೀನಿ. ಬಟ್ ಇವರು ಮಾನಿಟ್ರ್ ಅಂತೂ ಖಂಡಿತ ಮಾಡೇ ಮಾಡ್ತಾರೆ. ಆ ಗೇಮ್ಗಳಿಗೆ ಲೈಸೆನ್ಸ್ ಕೊಡೋದಾಗಿರ್ಬೋದು, ಅಥವಾ ಅವರೇನಾದರೂ ಕಳ್ಳತನವಾಗಿ ಈ ಥರ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ದುಡ್ಡನ್ನ ಹಾಕ್ಸಿ ಮಾಡ್ತಾ ಇದ್ದಾರಾ, ಅವುಗಳನ್ನೆಲ್ಲ ಕೂಡ ಒಂದು ಕಣ್ಣನ್ನು ಇಡೋಕ್ಕೆ ಈ ಒಂದು ಕಮಿಷನನ್ನು ಮಾಡ್ತಾರೆ. ಇನ್ನು ಮೇಜರ್ ಏನಪ್ಪ ಅಂತಂದರೆ ಪೆನಾಲ್ಟಿ. ಏನಪ್ಪ ಶಿಕ್ಷೆ ಆಗ್ಬೋದು if in case ಈ ರೂಲ್ಸ್ನೇನಾದರೂ ಬ್ರೀಚ್ ಮಾಡಿ ನಾನು ಏನಾದ್ರು ಮಾಡಿಬಿಟ್ರೆ ಏನಾಗ್ಬೋದು ಅಂತ ನೀವು ಕೇಳೋದಾದರೆ, ಯಾರಾದರೂ ಈ ಥರ ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಆ್ಯಪ್ಗಳು ಅಥವಾ ಗೇಮಿಂಗ್ಗಳಲ್ಲೇನಾದರೂ ದುಡ್ಡನ್ನ ಫಂಡ್ ಮಾಡಿದ್ರೆ, ಇನ್ ಕೇಸ್ ಒಂದು ಕಂಪ್ನಿನೋ ಅಥವಾ ಒಂದು ಸ್ಟಾರ್ಟಪ್ಪೋ ಅಥವಾ ಯಾರೋ ಒಬ್ಬರು ಪರ್ಸನೋ ಬಂದು ಇದಕ್ಕೇನಾದರೂ ಫಂಡಿಂಗ್ ಮಾಡ್ತು ಅಂತಂದರೆ ಅವ್ರಿಗೆ ಒಂದು ಕೋಟಿವರೆಗೂ ಫೈನ್ ಇರುತ್ತೆ, ಮೂರು ವರ್ಷವರೆಗೂ ಜೈಲಿರುತ್ತೆ. ಇನ್ ಕೇಸ್ ಏನಾದರೂ ಒಬ್ಬರು ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ ಅಂತ ಅನ್ಕೊಳ್ಳೋಣ, ಲೈಕ್ ಒಂದು ದೊಡ್ಡ ಕಂಪ್ನಿ ಅಥವಾ ಯಾವುದೋ ಒಬ್ಬ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಈ ಸೋ ಕಾಲ್ಡ್ ಸೆಲೆಬ್ರಿಟೀಸ್ಗಳೆಲ್ಲ ಬರ್ತಾರಲ್ಲ, ಆ ಥರ ಕಂತ್ರಿಗಳೇನಾದರೂ ಇದಕ್ಕೆ ಅಡ್ವರ್ಟೈಸ್ಮೆಂಟ್ ಕೊಟ್ಟರೆ, ಕಂಟೆಂಟ್ ಕ್ರಿಯೇಟರ್ಸು, ದೊಡ್ಡ ದೊಡ್ಡ ಯೂಟ್ಯೂಬರ್ಸು, ಸ್ಟಾರ್ಸು, ಸೀರಿಯಲ್ ಅವರು ಎಲ್ಲರೂ ಇದರಲ್ಲಿ ಅವರು ಇವರು ಅಂತ ಮುಲಾಜಿಲ್ಲ, ಅವರೇನಾದ್ರು ಇನ್ಮೇಲೆ ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಗೇಮ್ಗಳಿಗೆ ಅಥವಾ ಅಪ್ಲಿಕೇಶನ್ಗಳಿಗೆ ಬಂದು ಇದನ್ನು ನೀವು ಆಡಿ ನಿಮಗೆ ದುಡ್ಡು ಸಿಗುತ್ತೆ ಅಂತ ಏನಾದರೂ ಹೇಳಿದ್ರಿ ಅಂದರೆ ನಿಮಗೆ ಐವತ್ತು ಲಕ್ಷವರೆಗೂ ಫೈನ್ ಇರುತ್ತೆ, ಜೊತೆಗೆ ಎರಡು ವರ್ಷ ಜೈಲು ಶಿಕ್ಷೆ ಕೂಡ ಇರುತ್ತೆ. ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಮೇಲೆ ನೀವು ಮಾಡ್ತು ಅಂತಂದರೆ ನಿಮ್ಮ ಗತಿನ ಚೇಂಜ್ ಅಂತೂ ಮಾಡೋಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ, ಎಫ್ ಐ ಆರ್ ಆಗುತ್ತೆ, ನಿಮ್ಮ ಮೇಲೆ ಏನು ಆಕ್ಷನ್ ಬೇಕಾದ್ರೂ ತೊಗೋಬೋದು. ಅದು ಮುಂದೆನೂ ಇದೆ, ಏನು ಅಂತ ಹೇಳ್ತೀನಿ ಕೇಳಿ. ಐದನೇ point, players are not criminalised, they are treated as victims. If in case ಈ ರೂಲ್ಸ್ ಬಂದ ಮೇಲೂ ಕೂಡ ಯಾವುದಾದ್ರೂ ಒಂದು ಬೆಟ್ಟಿಂಗ್ ಆ್ಯಪ್ ಬರುತ್ತೆ ಅಂತ ಅನ್ಕೊಳ್ಳೋಣ, ಅಂತಂದರೆ ಇಲ್ಲಿಗಲ್ ಆಗಿ ಈಗ ಕ್ರೈಮ್ಗಳು ನಡೆಯುತ್ತಲ್ಲ, ಆ ಥರ ಸರ್ಕಾರ ಒಂದು ರೂಲ್ಸ್ ಮಾಡಿದ್ರು ಯಾರೊಬ್ಬರು ಬಂದೇ ಬರ್ತಾರಲ್ಲ ಇದು ಆಡ್ಸೋಕ್ಕೆ, ಆ ಥರ ಆಡ್ಸೋದ್ರಲ್ಲಿ ಏನಾದರೂ ಪ್ಲೇಯರ್ಸು ಅಂತಂದರೆ ಅದನ್ನು ಮಿಸ್ ಆಗಿ ಆಡೋಂಥ ಪ್ಲೇಯರ್ಸ್ಗಳ ಮೇಲೆ ಕೇಸ್ ಆಗಲ್ಲ.
ಅವರನ್ನು ವಿಕ್ಟಿಮ್ಸ್ ಅಂತ ಕ್ಲೈಮ್ ಮಾಡುತ್ತೆ. ಬಟ್ ಹಂಗಂತ ಹೇಳ್ಬಿಟ್ಟು ನಾವು ವಿಕ್ಟಿಮ್ ಆಗ್ತೀವಿ, ಒಂದಷ್ಟು ದಿನ ಆಡ್ಬಿಡೋಣ ಅಂತ ಅಂದ್ಬಿಟ್ಟು ಆಡ್ಬಿಡೋಕೆ ಹೋಗಬೇಡಿ. ನಿಮಗೂ ಕೂಡ ಪ್ರಾಬ್ಲಮ್ ಇರುತ್ತೆ. ಹೆಂಗೆ ನಿಮ್ಮ ದುಡ್ಡು ಕಳ್ಕೊಂಡಿರ್ತೀರ, ನೀವು ಸ್ಟ್ರೆಸ್ಸಲ್ಲಿ ಇರ್ತೀರ, ಅದು ನಿಮಗೆ ಪ್ರಾಬ್ಲಮನ್ನು ಕೊಡುತ್ತೆ. ದಯವಿಟ್ಟು ಅದನ್ನು ಆಡೋಕ್ಕೆ ಹೋಗ್ಬೇಡಿ. ಬಟ್ ಇಲ್ಲಿ ರೂಲ್ಸಲ್ಲಿ ಏನಿದೆಯೋ ಅದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಆರನೇ ಪಾಯಿಂಟು, ಈ ಎನ್ಫೋರ್ಸ್ಮೆಂಟ್ಗೆ ಈಗ ನಾನು ಏನು ಹೇಳಿದ್ನಲ್ಲ, ನ್ಯಾಷನಲ್ ಆನ್ಲೈನ್ ಗೇಮಿಂಗ್ ಕಮಿಷನ್ನು, ಅವ್ರಿಗೆ ಏನೇನು ಪವರ್ಸ್ ಇರುತ್ತೆ ಅನ್ನೋದಾದರೆ, ವಾರಂಟ್ಲೆಸ್ ಸರ್ಚಿಂಗ್ ಆರ್ಡ್ರನ್ನ ತೊಗೊಬೋದು. ಅಂತಂದರೆ ಕೋರ್ಟಿಂದ ವಾರಂಟೇ ತಗೊಳ್ಳದೆ ಯಾರು ಮೇಲೆ ಡೌಟ್ ಇತ್ತು ಅಂತಂದರೆ ಅವ್ರನ್ನ ಹೋಗಿ ಸರ್ಚ್ ಮಾಡಬಹುದು. ಈಗ ಅಥವಾ ಯಾವುದಾದ್ರೂ ಒಂದು ಜಾಗದಲ್ಲಿ ಒಂದು ಕಂಪ್ನಿ ಸೆಟಪ್ ಮಾಡ್ಕೊಂಡಿದೆ, ಅವರು ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಗೇಮ್ಗಳನ್ನ ಆಡಿಸ್ತಾ ಇದ್ದಾರೆ ಅಂತಂದರೆ ಅವರು ವಾರಂಟ್ ಇಲ್ಲದೇ ವಿತೌಟ್ ವಾರಂಟ್ ಹೋಗ್ಬಿಟ್ಟು ಆ ಜಾಗಗಳನ್ನ ಸರ್ಚ್ ಮಾಡಬಹುದು, ಅಥವಾ ಅವರನ್ನು ಅರೆಸ್ಟ್ ಮಾಡ್ಬೋದು, ಅಥವಾ ಯಾವುದಾದ್ರೂ ಒಂದು ಐಟಮ್ಸ್ಗಳಿದೆ ಅಂತಂದರೆ ಅದನ್ನು ಹೋಗಿ ಸೀಸ್ ಮಾಡ್ಬೋದು, ಪ್ಲ್ಯಾಟ್ಫಾರ್ಮ್ಗಳನ್ನ ಬ್ಲ್ಯಾಕ್ ಮಾಡ್ಬೋದು ಇನ್ ಕೇಸ್ ಅವೇನಾದರೂ ಬೆಟ್ಟಿಂಗ್ ಮನಿ ಇನ್ವಾಲ್ವ್ಡ್ ಅಪ್ಲಿಕೇಶನ್ಗಳು ಆಗಿದ್ದರೆ. ಈಗ ನಿಮ್ಮ ತಲೆಯಲ್ಲಿ ಒಂದು ಡೌಟ್ ಬಂದಿರುತ್ತೆ, ಕೇಂದ್ರ ಸರ್ಕಾರ ಇವಾಗ ಒಂದು ಬಿಲ್ಲನ್ನು ಮಾಡಿದೆ, ಹಾಗಾದರೆ ಕರ್ನಾಟಕದಲ್ಲಿ ಏನು ನಡೆದೇ ಇಲ್ವಾ ಅಂತ ಅನ್ನೋದಾದರೆ, ನಿಜವಾಗ್ಲೂ ಈ ವಿಚಾರದಲ್ಲಿ ಎಸ್ಪೆಷಲಿ ಈ ಒಂದು ಈ ಆನ್ಲೈನ್ ಗೇಮಿಂಗ್ ಮತ್ತು ಬೆಟ್ಟಿಂಗ್ ಇದೆಯಲ್ಲ, ಇದರಲ್ಲಿ ಯಾವ ಪಕ್ಷಗಳಾಗಲಿ ಅಥವಾ ಯಾವುದೇ ಒಂದು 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 ಪಾರ್ಟಿ ಆಗಲಿ ಒಂದು ಕಡೆ ನಿಂತಿಲ್ಲ ಅಂತಂದರೆ ಇವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಯಾರೂ ಮಾತಾಡಲ್ಲ. ನೀವು ಈಗ ಸದನದಲ್ಲೇ ನೋಡ್ಬೋದು, ಆಪೋಸಿಷನ್ ಪಾರ್ಟಿನೂ ಮಾತಾಡುತ್ತೆ ಮತ್ತು ರೂಲಿಂಗ್ ಪಾರ್ಟಿನೂ ಮಾತಾಡುತ್ತೆ. ಸೊ ಅದರಲ್ಲಿ ಸುಮ್ಮ ಸುಮ್ಮನೆ ಹೇಳೋಂಗಿಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಕರ್ನಾಟಕದಲ್ಲಿ ಈ ಗ್ಯಾಮ್ಲಿಂಗ್ ಅಪ್ಲಿಕೇಶನ್ಸ್ಗಳನ್ನ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲೇ ಕರ್ನಾಟಕ ಗೌರ್ಮೆಂಟು ಒಂದು ಅಮೆಂಡ್ಮೆಂಟ್ನ ತರುತ್ತೆ. Karnataka Police Amendment Act two thousand twenty one. Before ಇದ್ದಿದ್ದು ಕರ್ನಾಟಕ ಪೊಲೀಸ್ ಆಕ್ಟ್ ಸಾವಿರದ ಒಂಬೈನೂರ ಅರವತ್ತ್ಮೂರು ಇರುತ್ತೆ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಅಂತ ಸಪ್ರೇಟಾಗಿ ಒಂದು ರೂಲ್ಸ್ ಇರಲ್ಲ. ಅದಕ್ಕೆ ಏನು ಮಾಡುತ್ತೆ, ಅಮೆಂಡ್ಮೆಂಟ್ನ ತಗೊಂಬಂದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆ ಒಂದು ಆ ಆ್ಯಕ್ಟ್ ಒಳಗಡೆ ಈ ಥರ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಆಡಿಸೋದು ತಪ್ಪು, ಇವ್ಯಾವುದೂ ಕೂಡ ಸಮಂಜಸವಲ್ಲ ಅಂತ ಹೇಳಿ ರೂಲ್ಸನ್ನ ತಗೊಂಬರುತ್ತೆ. Karnataka online gaming and betting ನಿಯಂತ್ರಣ ಪ್ರಾಧಿಕಾರ ಒಂದನ್ನು ಸ್ಥಾಪನೆ ಮಾಡಿ ಈ ಥರ ಏನಾದರೂ ಇಲ್ಲೀಗಲ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತು ಅಂತಂದರೆ ಅವ್ರಿಗೆ ಮೂರು ವರ್ಷದವರೆಗೂ ಜೈಲು ಮತ್ತು ಒಂದು ಲಕ್ಷದ ದಂಡನೂ ಕೂಡ ವಿಧಿಸೋ ರೀತಿ ಒಂದು ಕಾನೂನನ್ನು ತಗೊಂಬರ್ತಾರೆ. ಆದರೆ ಏನಾಗುತ್ತೆ, ಈ ಬೆಟ್ಟಿಂಗ್ ಆ್ಯಪ್ಗಳಿಗೆಲ್ಲ ಆನ್ಲೈನ್ ಗೇಮಿಂಗ್ ಫೆಡರೇಷನ್ ಅಂತ ಒಂದು ಇದೆ. ಸೊ ಈಗ ಹೆಂಗೆ ಈಗ ನಮಗೆ ಸ ಕಾರ್ಮಿಕರ ಸಂಘ ಅಥವಾ ಅವ್ರ ಸಂಘ ಇವ್ರ ಸಂಘ ಅಂತ ಇರುತ್ತಲ್ಲ, ಆ ಥರ ಇವ್ರಿಗೊಂದಿದೆ. ಸೊ ಇವರೆಲ್ಲ ಒಟ್ಟಿಗೆ ಸೇರ್ಕೊಂಡು ಏನು ಮಾಡ್ತಾರೆ, ಹೈಕೋರ್ಟ್ಗೆ ಹೋಗ್ಬಿಟ್ಟು ನಮ್ಗೆ ಈ ಥರ ಅನ್ಯಾಯ ಆಗಿದೆ ಅಂತ ಹೇಳ್ತಾರೆ. ಅವ್ರು ಯಾವ ಥರ ಹೇಳ್ತಾನೆ ಅಂತಂದರೆ, ಇವಾಗ ತಂದಿರೋ ಒಂದು ಅಮೆಂಡ್ಮೆಂಟು ನಮ್ಮ ಬಿಸ್ನೆಸ್ಗಳನ್ನ ಹಾಳು ಮಾಡುತ್ತೆ. ಯಾಕೆ ಅಂತಂದರೆ ನಾವು ಮಾಡ್ತಾ ಇರ್ತಕ್ಕಂಥ ಅಪ್ಲಿಕೇಶನ್ಗಳು ಸ್ಕಿಲ್ಡ್ ಬೇಸ್ ಅಪ್ಲಿಕೇಶನ್ಗಳು, ಸ್ಕಿಲ್ಲನ್ನು ಉಪಯೋಗಿಸ್ಕೊಂಡು ದುಡ್ಡು ಗೆಲ್ತು ಅಂತಂದರೆ ಅದು ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆಗಲ್ಲ. ಅದೇ ಚಾನ್ಸನ್ನ ಯೂಸ್ ಮಾಡ್ಕೊಂಡು ಮಾಡ್ತು ಅಂತಂದರೆ ಮಾತ್ರ ಬೆಟ್ಟಿಂಗ್ ಆಗುತ್ತೆ ಅನ್ನೋ ಕಾನೂನಲ್ಲಿರ್ತಕ್ಕಂಥ ಒಂದು ಲೂಪ್ ಹೋಲ್ನ ಬಳಸ್ಕೊಂಡು ಅವರು ಹೈಕೋರ್ಟಲ್ಲಿ ಗೆಲ್ತಾರೆ. ಆವಾಗ ಹೈಕೋರ್ಟ್ ಹೇಳುತ್ತೆ, ಸಂವಿಧಾನದ article nineteen one of G ಪ್ರಕಾರ ನೀವು ಈ ಒಂದು ಅಮೆಂಡ್ಮೆಂಟ್ ಬಿಲ್ ಏನಾದರೂ ಎನ್ಯಾಕ್ಟ್ ಮಾಡ್ತು ಅಂತಂದರೆ ಇದು ಕಾನೂನು ಬಾಹಿರವಾಗುತ್ತೆ, ಅವರ ಒಂದು ಹಕ್ಕನ್ನು, ರೈಟ್ ಟು ಟ್ರೇಡ್ ಅನ್ನೋ ಒಂದು ಹಕ್ಕನ್ನು ಕಿತ್ಕೊಂಡಂಗಾಗತ್ತೆ ಅಂತ ಹೇಳಿ ಅದನ್ನು ಸ್ಟೇ ತರುತ್ತೆ. ಅಂತಂದರೆ ಆ ಏನು ಅಮೆಂಡ್ಮೆಂಟ್ ಮಾಡಿದ್ರೋ Karnataka Police Act two thousand twenty one ಅಮೆಂಡ್ಮೆಂಟ್ನ cancel ಮಾಡುತ್ತೆ. ಆವಾಗ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅಪೀಲ್ಗೂ ಕೂಡ ಹೋಗುತ್ತೆ. ಸೊ ಇದಿಷ್ಟು ಒಂದು ಕಡೆ ಆಯಿತು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಇಲ್ಲಿವರೆಗೂ ಕೂಡ ಟೋಟಲ್ಲು ಮುನ್ನೂರ ನಲವತ್ತೇಳು ಎಫ್ ಐ ಆರ್ಗಳು ಮತ್ತು ಮೂವತ್ತಕ್ಕಿಂತ ಹೆಚ್ಚು ಸೂಸೈಡ್ ಕೇಸ್ಗಳು ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳಿಂದ ರಿಜಿಸ್ಟರ್ ಆಗಿರುತ್ತೆ. ಇದನ್ನು ಮನಗಂಡಂಥ ಸರ್ಕಾರ ಇಲ್ಲ ಇದನ್ನು ಹಿಂಗೆ ಬಿಟ್ಟರೆ ಆಗಲ್ಲ ಅಂತ ಹೇಳಿ ಈಗಿರ್ತಕ್ಕಂಥ ಹೋಮ್ ಮಿನಿಸ್ಟರ್ ಜಿ ಪರಮೇಶ್ವರ್ ಅವರು ಪ್ರಣಬ್ ಮೊಹಂತಿ ಅವರ ನೇತೃತ್ವದಲ್ಲಿ ಒಂದು ಪೊಲೀಸ್ ಸಮಿತಿನ ರಚನೆ ಮಾಡಿ ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳು ಮತ್ತು ಗೇಮ್ಸ್ಗಳು ಇವೆಲ್ಲದರದ್ದು ಮೇಲೆ ಒಂದು ವರದಿನ ಕೊಡಿ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರೊಳಗಡೆ ಆ ವರದಿನ ಸರ್ಕಾರಕ್ಕೆ ಸಲ್ಲಿಸ್ತಾರೆ. ಇದೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ Karnataka Police Amendment Act two thousand twenty ಫೈವ್ನ ತರೋಕೆ ಆಲ್ರೆಡಿ ಪ್ಲಾನು ಕೂಡ ಮಾಡ್ಕೊಂಡಿರ್ತಾರೆ. ಇದರಲ್ಲಿ ಯಾವ್ಯಾವ ಸ್ಕಿಲ್ಡ್ ಬೇಸ್ ಅಪ್ಲಿಕೇಶನ್ಸ್ಗಳಿರ್ತಾವೋ ಅವಕ್ಕೆಲ್ಲವೂ ಕೂಡ ಲೈಸೆನ್ಸ್ನ ಕೊಟ್ಟು ಅವುಗಳನ್ನ ರೆಗ್ಯುಲೇಟ್ ಮಾಡಿಕೊಂಡು ಇಲ್ಲಿಗಲ್ ಅಥವಾ ಆಫ್ಶೋರ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಬ್ಯಾನ್ ಮಾಡಿಸುವಂಥ ಚಿಂತನೆಯೂ ಕೂಡ ಸರ್ಕಾರ ನಡೆಸ್ತಾ ಇತ್ತು. ಆದರೆ ಅಷ್ಟರ ಮಧ್ಯದಲ್ಲೇ ಈವಾಗ ಆಲ್ ಓವರ್ ಇಂಡಿಯಾಗೆ the promotion and regulation of gaming bill ಬಂದಿರೋದು ತುಂಬಾ ಸಂತೋಷವಾದಂಥ ವಿಷಯ ಆಗಿದೆ. ಇದು ಬಂದಿರೋದ್ರಿಂದ ಇವನ್ ರಾಜ್ಯ ಸರ್ಕಾರದಲ್ಲಿ ಮೇ ಬಿ ಈಗ ಏನು ಆ್ಯಕ್ಟ್ ಹೊಸ್ದಾಗಿ ಬರ್ತಾ ಇದೆಯಲ್ಲ ಪೊಲೀಸ್ ಅಮೆಂಡ್ಮೆಂಟ್ ಆ್ಯಕ್ಟು, ಅದು ಬಂದ್ರೂ ಕೂಡ ಅದ್ರ ಜೊತೆ ಇವಾಗ ಇಂಡಿಯಾದಲ್ಲಿ ಎಲ್ಲ ಒಂದು ಸ್ಥಳದಲ್ಲೂ ಕೂಡ ನಿಮಗೆ ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಬ್ಯಾನ್ ಮಾಡಬೇಕು ಅನ್ನೋ ಒಂದು ಆದೇಶ ಇದೆಯಲ್ಲ, ಅದನ್ನು ಇಟ್ಕೊಂಡು may be Karnataka police amendment ಆ್ಯಕ್ಟಲ್ಲೂ ಅದು ಚೇಂಜಸ್ ಆಗುತ್ತೆ ಅಂತ ನನಗನ್ಸುತ್ತೆ. ಹಂಗೇನಾದ್ರು ಆಗಿ ನಮ್ಮ ಕರ್ನಾಟಕದಲ್ಲಿ ಅವೆಲ್ಲವೂ ಕೂಡ ಬ್ಯಾನ್ ಆಯಿತು ಅಂತಂದರೆ ನನ್ನಷ್ಟು ಖುಷಿ ಪಡೋ ನೀನೊಬ್ಬ ಇಲ್ಲ ಅಂತ ಕಾಣಿಸುತ್ತೆ. ಆದರೆ ಹದಿನೆಂಟನೇ ತಾರೀಕು ಇದರದ್ದು ಪ್ರಪೋಸಲ್ ಬರ್ತಾ ಇದ್ದಂಗೆ ಹದಿನೆಂಟನೇ ತಾರೀಕು ನೈಟೇನೆ ಏನು ಮಾಡ್ತಾರೆ ಅಂತಂದರೆ ಈ ನಾನು ಆನ್ಲೈನ್ ಗೇಮಿಂಗ್ ಫೆಡರೇಷನ್ಸು, ಈ ಬೆಟ್ಟಿಂಗ್ ಆ್ಯಪ್ಗಳವರೆಲ್ಲರೂ ಸಂಘ ಇದ್ದಾರಲ್ಲ, ಅವರೆಲ್ಲರೂ ಏನು ಮಾಡ್ತಾರೆ ಅಂತಂದರೆ ಗೌರ್ಮೆಂಟ್ಗೆ ಒಂದು ರಿಕ್ವೆಷನ್ ಫಾರ್ಮ್ ಥರ ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳೋದು, ನೀವೇನಾದರೂ ಈ ಮನಿ ಇನ್ವಾಲ್ವ್ಡ್ ಬೆಟ್ಟಿಂಗ್ ಆ್ಯಪ್ಗಳನ್ನು ಅಥವಾ ಗೇಮ್ಗಳನ್ನು ಬ್ಯಾನ್ ಮಾಡ್ತು ಅಂತಂದರೆ ಭಾರತ ಸರ್ಕಾರದಲ್ಲಿ ಇವತ್ತು ಇಪ್ಪತ್ತು ಬಿಲಿಯನ್ ಬಿಸ್ನೆಸ್ ಏನು ನಡೀತಾ ಇದೆಯೋ ಅದು ಸ್ಥಗಿತಗೊಳ್ಳುತ್ತೆ. ಅದ್ರ ಜೊತೆಗೆ ನಿಮಗೆ ಬರ್ತಾ ಇರ್ತಕ್ಕಂಥ ಟ್ಯಾಕ್ಸು ಕೂಡ ಇದರಿಂದ ಕಟ್ಟಾಗುತ್ತೆ. ಆವಾಗ ದೇಶದ ಆದಾಯ ಕುಂಠಿತ ಆಗ್ಬೋದು ಅಂತ ಅನಿಸುತ್ತೆ. ಜೊತೆಗೆ ಎರಡು ಲಕ್ಷ ಜನ ಎಂಪ್ಲಾಯೀಸ್ಗಳು ಕೆಲಸನ ಕಳ್ಕೊಳ್ತಾರೆ. ಇದು ಉದ್ಯೋಗ ಅವಕಾಶವನ್ನು ತಪ್ಪಿಸಿ ಅವ್ರನ್ನೆಲ್ಲರೂ ಕೂಡ ನಿರುದ್ಯೋಗಿಗಳನ್ನಾಗಿ ಮಾಡುತ್ತೆ. ಅದರ ಜೊತೆಗೆ ನಾನೂರಕ್ಕೂ ಹೆಚ್ಚು ಸ್ಟಾರ್ಟಪ್ ಬಿಸ್ನೆಸ್ಗಳು ಇದೇ ರೀತಿಯೇ ಇವಾಗ ಉಟ್ಕೊಂಡಿದೆ, ಅವೆಲ್ಲವೂ ಕೂಡ ಚೆನ್ನಾಗಿ ನಡೀತಾ ಇದೆ. ನೀವೇನಾದರೂ ಈ ಆನ್ಲೈನ್ ಗೇಮಿಂಗ್ ಬಿಲ್ಲನ್ನು ತಗೊಂಬಂತು ಅಂತಂದರೆ ಇವರೆಲ್ಲರೂ ಕೂಡ ಮೊಕಡೆ ಮಲ್ಚ್ಕೋತಾರೆ, ಅದು ದೇಶದ ಆರ್ಥಿಕತೆನ ಹಾಳು ಮಾಡಿಬಿಡುತ್ತೆ ಅಂತ ಹೇಳಿ ಅವರೊಂದು ರಿಕ್ವೆಸ್ಟನ್ನು ಕೂಡ ಕೊಡ್ತಾರೆ. ಆದರೂ ಕೂಡ ಸರ್ಕಾರ ಅದಕ್ಕೆ ಮಣಿಯಿದೆ. ಇವತ್ತು ಅಂತಂದರೆ ಇಪ್ಪತ್ತನೇ ತಾರೀಕು ಲೋಕಸಭೆಯಲ್ಲಿ ಈ ಒಂದು promotion and regulation of online game bill two thousand twenty ಫೈವನ್ನು ಮಂಡನೆ ಮಾಡ್ತಾರೆ, ಪಾಸಾಗುತ್ತೆ, ಲೋಕಸಭೆಯಲ್ಲಿ ಪಾಸ್ ಆಗಿಬಿಡುತ್ತೆ. ಇವಾಗಂತೂ ಹೆವಿ ಖುಷಿ. ಇನ್ ಕೇಸ್ ಅವ್ರೇನಾದರೂ ಮತ್ತೆ ಕೋರ್ಟ್ಗೆ ಹೋಗಿ, ಸ್ವಾಮಿ ನಾವು ಸ್ಕಿಲ್ಡ್ ಬೇಸ್ ಅಪ್ಲಿಕೇಶನ್ಗಳನ್ನ ಮಾಡ್ತಾ ಇದ್ದೀವಿ, ಆದರೆ ಇವರು ಮನಿನೇ ಮನಿ ಬೇಸ್ಡ್ ಇರಲೇಬಾರ್ದು ಅಂತ ಹೇಳಿ ತಂದ್ಬಿಟ್ಟಿದ್ದಾರೆ, ನಾವೇನು ಮಾಡೋಣ ಅದು ಇದು ಅಂತ ಮೊದಲ ಥರ ಲೂಪ್ ಹೋಲ್ ಬಳಸೋಕ್ಕೆ ಬಂತು ಅಂತಂದರೆ ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ ಅದು ಸಾಧ್ಯ ಇಲ್ಲ. ಕೋರ್ಟ್ ಅವಾಗ ಏನು ಹೇಳುತ್ತೆ, ಆಯ್ತಪ್ಪ ನೀನು ಸ್ಕಿಲ್ ಬೇಸ್ಡ್ ಅಪ್ಲಿಕೇಶನ್ಗಳನ್ನೇ ಮಾಡ್ತಾ ಇದೆಯಲ್ವಾ, ಮಾಡು, ಬೇಡ ಅಂತ ಹೇಳಲ್ಲ, ಜನ ಅದರಲ್ಲಿ ಆಟ ಆಡಲಿ, ಎಲ್ಲನೂ ಮಾಡಲಿ, ಆದರೆ ಅದೇ ಅಪ್ಲಿಕೇಶನ್ಗಳಲ್ಲಿ ನೀವು ದುಡ್ಡು ಇನ್ವಾಲ್ವ್ ಆಗದೇ ಇರೋ ರೀತಿ ನೋಡ್ಕೊಂಬಿಡಿ ಅಂತ ಹೇಳುತ್ತೆ. ಇನ್ನು ಎರಡನೇದು, ನಿಮಗೆ ಒಂದು ಮೇಜರ್ ಡೌಟ್ ಇರುತ್ತೆ. ನನ್ನ ವೀಡಿಯೋಗಳಲ್ಲೇ ಎಷ್ಟೋ ವೀಡಿಯೋದಲ್ಲಿ ರಮ್ಮಿ ಆ್ಯಡ್ಸು, ಈ ಥರ ಬೆಟ್ಟಿಂಗ್ ಆ್ಯಪ್ ರಿಲೇಟೆಡ್ದೆಲ್ಲ ಕೂಡ ಅಪ್ಲಿಕೇಶನ್ಸ್ಗಳದ್ದು ಅಡ್ವರ್ಟೈಸ್ಮೆಂಟು ಬರ್ತಾ ಇತ್ತು. ಇವನ್ ನಾನು ಸ್ಟೋರಿನಲ್ಲೂ ಕೂಡ ಹಾಕಿದ್ದೆ. ನಾನು ಎಷ್ಟೇ ಟ್ರೈ ಮಾಡಿದ್ರು ಅದನ್ನು ಬ್ಲ್ಯಾಕ್ ಮಾಡಿದ್ರು ಕೂಡ ಯೂಟ್ಯೂಬು ಅದನ್ನು ನಿಮ್ಮ ಇಂಟ್ರೆಸ್ಟ್ ಬೇಸ್ಡ್ ಮೇಲೆ ಪದೇ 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 ಪ್ಲೇ ಮಾಡಿಸ್ತಾ ಇತ್ತು. ಆದರೆ ನಾಳೆಯಿಂದ ಈ ಆ್ಯಕ್ಟ್ ಇವತ್ತು ಬಿಲ್ ಪಾಸ್ ಆಗಿದೆಯಲ್ಲ, ನಾಳೆಯಿಂದ ಅಂದರೆ ಆಗಸ್ಟ್ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಈ ಬಿಲ್ಲು ಫೋರ್ಸಿಗೆ ಬರುತ್ತೆ. ನಾಳೆಯಿಂದ ನೀವು ನನಗನ್ಸೋ ಪ್ರಕಾರ ನೀವು ಯೂಟ್ಯೂಬಲ್ಲಿ ನೋಡಿ, ಇನ್ನು ಮುಂದೆ ದುಡ್ಡಾಡಿ, ನೀವು ಕ್ಯಾಶ್ ಗೆಲ್ಲಿ, ದುಡ್ಡನ್ನು ಹಾಕಿ ಕ್ಯಾಶ್ ಗೆಲ್ಲಿ ಅಂತ ಹೇಳ್ತಕ್ಕಂಥ ಯಾವುದೇ ಥರದ ಅಡ್ವರ್ಟೈಸ್ಮೆಂಟ್ಗಳು ಬರಲ್ಲ. ನಾನು ಇವನ್ ಗೂಗಲಲ್ಲೂ ಕೂಡ ಹೋಗಿ ಸರ್ಚ್ ಮಾಡಿದ್ದೀನಿ, ಅದನ್ನೆಲ್ಲ ನೀವು ಕೂಡ ಒಂದು ಸಲ ಚೆಕ್ ಮಾಡಿ. ಈಸ್ ಯೂಟ್ಯೂಬಲ್ಲಿ ಇನ್ ಕೇಸ್ ನಾಳೆಯಿಂದ ಈ ಥರ ಬೆಟ್ಟಿಂಗ್ ರಿಲೇಟೆಡು ಮನಿ ಇನ್ವಾಲ್ವ್ಡ್ ಅಪ್ಲಿಕೇಶನ್ಗಳದ್ದು ಅಡ್ವರ್ಟೈಸ್ಮೆಂಟು ಬರುತ್ತಾ ಅಂತ ನಿಮಗೆ ಪರ್ಟಿಕ್ಯುಲರ್ ಆಗಿ ಯಾವ ಅಪ್ಲಿಕೇಶನ್ ಮೇಲೆ ಕೋಪ ಇದೆಯೋ, ಮಮ್ಮಿ ಸರ್ಕಲ್ಲು, ಆ ಪೇ, ಈ ಪೇ, ಪಿ ಪೇ ಎಲ್ಲನೂ ಬೇಕಾದ್ರೆ ಹೋಗಿ ಒಂದ್ಸಲ ಸರ್ಚ್ ಮಾಡಿ. ನಾಳೆಯಿಂದ ಅದು ಬರಲ್ಲ ಅಂತಲೇ ಹೇಳ್ತಾ ಇದೆ. ಅದೇನಾದರೂ ಬರದೇ ಇತ್ತು ಅಂತಂದರೆ ನನ್ನಷ್ಟು ಖುಷಿ ಪಡೋನು ಇನ್ನೊಬ್ಬ ಇಲ್ಲ. ದೇವ್ರ ದಯೆಯಿಂದ ಅದೇ ಥರ ಆಗಿಬಿಡ್ಲಿ, ನೋಡೋಣ. ಅವ್ರು ಮೇ ಬಿ ಅಪೀಲು ಹೋದರೂ ಹೋಗ್ಬೋದು, ಅಥವಾ ಈ ಬಿಲ್ಲೇ ಸರಿ ಇಲ್ಲ ಅಂತ ಹೇಳ್ಬೋದು. ಬಟ್ ಲೋಕಸಭೆಯಲ್ಲಿ ಒಂದು ಬಿಲ್ಲು ಅದು ಹೊರಗಡೆ ಪಾಸ್ ಆಗಿದೆ ಅಂತಂತಂದರೆ, ಕ್ಯಾಬಿನೆಟ್ ಅಪ್ರೂವ್ ಮಾಡಿ ಅದಾದಮೇಲೆ ಬಂದಿದೆ ಅಂತಂದರೆ ಅದು ತಮಾಷೆ ವಿಚಾರನೇ ಇಲ್ಲ. ಅದನ್ನ ಅಷ್ಟು ಸುಲಭಕ್ಕೆ ವಾಪಸ್ ತರೋಕ್ಕಾಗಲ್ಲ. ಮೇ ಬಿ ಈ ಬಿಲ್ಲನ್ನ ತುಂಬ ರಿಸರ್ಚನ್ನ ಮಾಡಿ ಅದಾದಮೇಲೆ ತಗೊಂಬಂದಿರೋದು, ಅಷ್ಟು ಸುಲಭಕ್ಕೆ ತಂದಿಲ್ಲ. ನೀವು ನೋಡ್ತಾ ಇರ್ಬೋದು, ನಮ್ಮ ಜನ ಅತಿಯಾದ ಅಭಿಮಾನನ ಇಟ್ಕೊಂಡು ನೀವೇನು ಮೆರೆಸ್ತಾ ಇದ್ದೀರಲ್ಲ, ದೊಡ್ಡ ದೊಡ್ಡ ಸ್ಟಾರ್ಸ್ಗಳು, ದೊಡ್ಡ ದೊಡ್ಡ ಕ್ರಿಕೆಟಿಗರ್ಸು, ಯಾರಿಗೂ ನಮ್ಗಳ ಅವಶ್ಯಕತೆ ಇರಲ್ಲ. ಅವ್ರು ದುಡ್ಡು ಮಾಡ್ಕೊತಾರೆ, ಖೇಲೋ ಖೇಲೋ ಅಂತಂದ್ಬಿಟ್ಟು ಅವ್ರ ಪಾಡ್ಗೆ ಅವರು ಲಂಡನ್ಗೋ ಇಲ್ಲ ಹೊರದೇಶಕ್ಕೋ ಅಮೇರಿಕಕ್ಕೋ ಒಯ್ತಾ ಇರ್ತಾರೆ. ಆದರೆ ನಮ್ಮಗಳ ಜೀವನ ನಮ್ಮ ಕೈಲಿರಬೇಕು. ಯೂಶ್ವಲಿ ನಾನು ವೀಡಿಯೋಗಳು ಹಾಕಿದಾಗ ಒಂದಷ್ಟು ಜನ ಕಮೆಂಟ್ ಮಾಡ್ತಾರೆ, ನಿನ್ಗೆ ಅಷ್ಟು ಧೈರ್ಯ ಇತ್ತು ಅಂತಂದರೆ ಹೋಗಿ ಸರ್ಕಾರನ ಕೇಳೋ, ಹಂಗೆ ಕೇಳೋ, ಹಿಂಗೆ ಕೇಳೋ ಅಂತ. ಈವನ್ ಒಂದು ಸರ್ಕಾರಕ್ಕೂ ಕೂಡ ಇವುಗಳನ್ನೆಲ್ಲ ಬ್ಯಾನ್ ಮಾಡಬೇಕು ಅಂತಂದರೆ ಅಷ್ಟು ಕಷ್ಟ ಇದೆ. ಯಾಕೆ ಅಂತಂದರೆ ಕಾನೂನಲ್ಲಿ ಒಂದು ಸಣ್ಣ ಲೂಪ್ ಹೋಲ್ ಸಿಕ್ಕಿದ್ರು ಕೂಡ ಅದನ್ನೆಲ್ಲ ಬಳಸ್ಕೊಳ್ಳೋಂಥ ಒಂದು ದೊಡ್ಡ ಲೀಗಲ್ ಟೀಮ್ ಇವ್ರ ಹತ್ರ ಇದೆ. ಯಾಕೆ ಅಂತಂದರೆ ಇವ್ರ ಹತ್ರ ಕೋರ್ಸ್ ಟುಗೆದರ್ ಕೋಟಿಗಟ್ಟಲೆ ದುಡ್ಡು ಬೇಜಾನಾಗಿ ಕೊಳಿತಾ ಇದೆ. ಆ ದುಡ್ಡನ್ನ ಯೂಸ್ ಮಾಡ್ಕೊಂಡು ಇವ್ರು ಏನು ಬೇಕಾದ್ರೂ ಮಾಡೋಕೆ ರೆಡಿ ಇರ್ತಾರೆ. ಆದರೆ ಅಂತೂ ಇಂತೂ ಸಕ್ಸಸ್ಫುಲ್ ಆಗಿ ಈವನ್ ನೀವು ಕೇಂದ್ರದಲ್ಲಿ ನೋಡ್ತು ಅಂತಂದ್ರೂ ಕೂಡ ಈ ಬಿಲ್ನ ಪಾಸ್ ಮಾಡಬೇಕಾದ್ರೆ ಯಾರೂ ಅಪೋಸ್ ಏನು ಮಾಡಲ್ಲ. ಅಲ್ಲಿ ಮಂಡನೆ ಅಂದರೆ ಒಪ್ಪಿ ಹೊರಗಡೆಗೆ ಬರುತ್ತೆ. ಅದರಂಥ ಖುಷಿ ಇನ್ನೊಂದಿಲ್ಲ. ನನಗೆ ಪರ್ಸ್ನಲ್ ಆಗಿ ಇವತ್ತಿನ ದಿನ ನಾನೊಂಥರ ಖುಷಿಯಾದಂಥ ದಿನ. ಯಾಕೆ ಅಂತಂದರೆ ಹೆಚ್ಚು ಕಡಿಮೆ ಒಂದು ಮೂರು ವರ್ಷದಿಂದ ಈ ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗಬೇಕು ಕರ್ನಾಟಕದಲ್ಲಿ ಅಂತ ಒದ್ದಾಡ್ತಾ ಇದೆ.
ಆದರೆ ದೇವ್ರ ದಯೆಯಿಂದ ಕರ್ನಾಟಕದಲ್ಲ, ಇಡೀ ಇಂಡಿಯಾದಲ್ಲೇ ಬ್ಯಾನ್ ಆಗಂತ ಒಂದು ಸಾಧ್ಯತೆ ಬಂದಿದೆ. ಮೇ ಬಿ ಈಗ ಎಕ್ಸಾಂಪಲ್, ನಾವೇ ಮೊದಲೆಲ್ಲ ಲೂಡೋ ಆಡ್ತಾ ಇದ್ವಿ. ಅವಾಗ ದುಡ್ಡಿರಲಿಲ್ಲ, ಏನಿರಲಿಲ್ಲ. ಕೊರೋನಾ ಟೈಮಲ್ಲಿ ಲೂಡೋ ಆಡಬೇಕಾದ್ರೆ ಸುಮ್ಮನೆ ಎಲ್ಲರೂ ಫ್ಯಾಮಿಲಿ ಕೂತ್ಕೋತಾ ಇದ್ವಿ, ಆಡ್ತಾ ಇದ್ವಿ. ಆ ಥರ ಇವತ್ತು ಬರಲಿ, ಏನು ತೊಂದರೆ ಇಲ್ಲ. ಆದರೆ ಅದರಲ್ಲಿ ಮನಿ ಇನ್ವಾಲ್ವ್ಡ್ ಆಗೋದಿದೆಯಲ್ಲ, ಅದರಂಥ ಡೇಂಜರಸ್ ಇನ್ನೊಂದಿಲ್ಲ. ಅದನ್ನು ಮನಗಂಡಂಥ ಸರ್ಕಾರ ಇವತ್ತು ಅದನ್ನು ಬ್ಯಾನ್ ಮಾಡಿದೆ. ನಾನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ನಿಜ ಕೈ ಮುಗಿದು ನಾನು ಥ್ಯಾಂಕ್ಸನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇಷ್ಟು ದಿನದ ಹೋರಾಟ ಇವೆಲ್ಲ ಏನಿದೆಯೋ ಅದೆಲ್ಲವೂ ಕೂಡ ಸಮಾಧಾನ ಆಯಿತು, ನೆಮ್ಮದಿಯಾಗಿರ್ಬೋದು ಇವಾಗ. ನನ್ನಿಂದ ಆ ತಲೆಯಲ್ಲಿದ್ದಂಥ ನೋವು, ಪ್ರೆಷರು ಕಡಿಮೆ ಆಯಿತು. ಆ್ಯಂಡ್ ಈಗಲೂ ನಾನು ಬೆಟ್ಟಿಂಗ್ ಆ್ಯಪ್ನ ಪ್ರಮೋಟ್ ಮಾಡ್ತೀನಿ, ಹಿಂಗೆ ಮುಂದೆ ಕ್ಯಾರಿ ಮಾಡ್ತೀನಿ ಅಂತಂದ್ಬಿಟ್ಟು ಇವಾಗಲೂ ಕೂಡ ಸ್ಟೋರಿ ಹಾಕಿದ್ದೀರಾ. ಇವತ್ತು ಹನ್ನೆರಡು ಗಂಟೆವರೆಗೂ ನಿಮ್ಮ ಜಮಾನ ನೀವು ಮಾಡ್ಕೊಳ್ಳಿ. ಹನ್ನೆರಡು ಗಂಟೆಯಿಂದ ಮಾರನೆಗೇನಾದರೂ ನೀವು ಮಾಡ್ತು ಅಂತಂದರೆ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್. ಬಾಯ್ ಬಾಯ್.
ಲಾಯರ್ ಸಾರ್, ಖುಷಿಯಾಗಿ ಟ್ರಿಪ್ ಮಾಡ್ಕೊಂಡಿರೋದ್ ಬಿಟ್ಬಿಟ್ಟು ಈ ತಲೆನೋವೆಲ್ಲ ನಿಮ್ಗೆ ಯಾಕೆ ಸರ್?